ಎಲ್ಲರಿಗೂ ನಮಸ್ಕಾರ. ನಾನು ವಿನ್ಸೆಂಟ್ ಆಲ್ವಾ, ಗೆಳೆಯರ ಬಳಗ ಪಡುಬೆಳ್ಳೆ ಇದರ ಹೆಮ್ಮೆಯ ಸದಸ್ಯ. ಆಗಸ್ಟ್ ತಿಂಗಳ ಇಪ್ಪತ್ನಾಲ್ಕನೇ ತಾರೀಕಿನಂದು ನಾವು ಆಯೋಜಿಸಿರುವ ರಕ್ತದಾನ ಶಿಬಿರದ ಬಗ್ಗೆ ಮಾಹಿತಿ ನೀಡಲು ಹಾಗೂ ರಕ್ತದಾನ ಮಾಡುವವರೇ ವಿನಮ್ರ ವಿನಂತಿಯೊಂದಿಗೆ ತಮ್ಮ ಮುಂದೆ ಇದ್ದೇನೆ. ರಕ್ತದಾನವೇ ಮಹಾದಾನ. ಗೆಳೆಯರ ಬಳಗ ಪಡುಬೆಳ್ಳೆ ತನ್ನ ಸುವರ್ಣ ಮಹೋತ್ಸವದ ಅಂಗವಾಗಿ ಆಯೋಜಿಸಿರುವ ಐದನೇ ಕಾರ್ಯಕ್ರಮ ರಕ್ತದಾನ ಶಿಬಿರ. ಈ ಶಿಬಿರವು ಸುವರ್ಣ ಮಹೋತ್ಸವದ ಸಮಿತಿಯ ಅಧ್ಯಕ್ಷರಾದ ನನ್ನ ಆತ್ಮೀಯ ಮಿತ್ರ ಶ್ರೀ ಹರೀಶ್ ಶೆಟ್ಟಿ ಹಾಗೂ ಬಳಗದ ಅಧ್ಯಕ್ಷರಾದ ಶ್ರೀ ರಾಘು ಶೆಟ್ಟಿ ಇವರ ನೇತೃತ್ವದಲ್ಲಿ ನಡೆಯಲಿಕ್ಕಿದೆ. ಮಣಿಪಾಲ ಕೆಎಂಸಿ ಆಸ್ಪತ್ರೆಯು ನಮ್ಮ ಜೊತೆ ರಕ್ತದಾನ ಶಿಬಿರದಲ್ಲಿ ಭಾಗಿಯಾಗಲಿದ್ದಾರೆ. ರಕ್ತವನ್ನು ಯಾವ ಕಾರ್ಖಾನೆಯಲ್ಲಿಯೂ ತಯಾರಿಸಲಾಗುವುದಿಲ್ಲ. ಅದು ಜೀವ ಉಳಿಸಲು ಮಾನವನ ದೇಹದಿಂದಲೇ ಬೇಕಾಗುತ್ತೆ. ಇಂದು ನಾವು ನೀಡುವ ರಕ್ತ ನಾಳೆ ಯಾರೊಬ್ಬರ ಜೀವವನ್ನು ಉಳಿಸಬಹುದು. ಅಪಘಾತಕ್ಕೀಡಾದವರು, ಗರ್ಭಿಣಿಯರು, ಶಸ್ತ್ರಚಿಕಿತ್ಸೆಗೆ ಒಳಗಾಗುವವರು ಎಲ್ಲರಿಗೂ ರಕ್ತದ ಅವಶ್ಯಕತೆ ಅನಿವಾರ್ಯ. ಆದ್ದರಿಂದ ಬಳಗದ ಎಲ್ಲ ಸದಸ್ಯರು ಮಾತ್ರವಲ್ಲದೆ ಊರಿನ ಯುವಕ ಯುವತಿಯರು ಸಹ ಭಾವಪೂರ್ಣವಾಗಿ ಮುಂದೆ ಬಂದು ರಕ್ತದಾನ ಮಾಡಬೇಕು. ರಕ್ತದಾನ ಮಾಡಿದರೆ ಆರೋಗ್ಯಕ್ಕೂ ಹಿತ, ಮನಸ್ಸಿಗೂ ತೃಪ್ತಿ, ಸಮಾಜಕ್ಕೂ ಸೇವೆ. ಬನ್ನಿ, ರಕ್ತದಾನ ಮಾಡಿ, ಜೀವದಾನ ನೀಡಿ. ನೀವು ಕೊಡುವ ರಕ್ತ ಮತ್ತೊಬ್ಬರಿಗೆ ಹೊಸ ಬದುಕು. ನಮಸ್ಕಾರ.